ನೀರು. ಇದನ್ನು ನಮ್ಮೆಲ್ಲ ಸರ್ಕಾರಗಳು ಗಮನದಲ್ಲಿರಿಸಿಕೊಂಡು ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕಂಡುಕೋಬೇಕು. There is enough in this world for man's need, but not enough for man's greed ಅಂತಾರೆ Mahatma Gandhiji. There is enough in this world for man's need. ಮನುಷ್ಯನ ಅವಶ್ಯಕತೆಗೆ ಬೇಕಾದ ಎಲ್ಲದೂ ಈ ಭೂಮಿ ಮೇಲಿದೆ. ಅದನ್ನು ನೀವು ಕಂಡುಕೋಬೇಕಷ್ಟೆ. ನಾವು ಅನೇಕ ಸರಿ ಅಮೇರಿಕ, ಕೆನಡಕ್ಕೆ ಹೋಗಿದ್ದೀವಿ. ಅಲ್ಲಿ ಅಮೇರಿಕ ಮತ್ತು ಕೆನಡಾದ ಮಧ್ಯೆ ಒಂದು ದೊಡ್ಡ ಇದಿದೆ, ಏನು ಹೇಳ್ತೀರಿ ಅದಕ್ಕೆ? ಫಾಲ್ಸ್ ಇದೆ. ಮಕ್ಕಳಿಗೆ ಗೊತ್ತಲ್ಲ ಫಾಲ್ಸು? ಅಮೇರಿಕ ಮತ್ತು ಕೆನಡಾದ ಮಧ್ಯೆ ಯಾವುದಿದೆ ಫಾಲ್ಸು? ನಯಾಗರ ಫಾಲ್ಸ್. ಬಹಳ ಅದ್ಭುತವಾಗಿದೆ ನಯಾಗರ ಫಾಲ್ಸಿಂದ ಕಂಗೊಳಿಸ್ತಾ ಇದ್ದಾರೆ. ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಕೆರೆಹಳ್ಳ ಬಾವಿಗಳು ಮೈದೆಗೆದರೆ ಗೊಳ್ಳೆ ಗೊರಚೆ ಚಿಪ್ಪು ಕಾಣಬಹುದು. ಕೆರೆಹಳ್ಳ ಬಾವಿಗಳು ಮೈದೆಗೆದರೆ ಗೊಳ್ಳೆ ಗೊರಚೆ ಚಿಪ್ಪು ಕಾಣಬಹುದು. ವಾರಿಧಿ ಮೈಗೆದೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ಅದರರ್ಥ ಕೆರೆಹಳ್ಳ ಬಾವಿಗಳು ಮೈದೆಗೆದರೆ ಅಂದರೆ ಬತ್ತಿ ಹೋದರೆ ಅಂತ. ಕೆರೆ ಹಳೇ ಸಾಮಾನುಗಳು, ಲಾಟಿನು, ಹರಿದ ಏನೇನೋ ಬಳಕೆ ಆಗದೇ ಇರತಕ್ಕಂಥ ವಸ್ತುಗಳನ್ನ ಕೆರೆಗೆ ಹಾಕ್ತಿದ್ರು ಅಂತ ಕಾಣುತ್ತೆ ಹಿಂದಿನ ಕಾಲದಲ್ಲಿ. ಗುಡೂರಿನ ಹುಣ್ಣಿಮೆ ಸಾರ್ಥಕ ಆಯಿತು ಈ ನೀರಾವರಿ ಯೋಜನೆಯಿಂದ ಅಂತ ಹೇಳ್ತಾರೆ. ಈ ನೀರನ್ನು ಎಲ್ಲ ಜನಾಂಗದವರು, ಆ ಜನಾಂಗ ಈ ಜನಾಂಗ ಅಂತಲ್ಲ, ಎಲ್ಲವರು, ಬರೀ ಮನುಷ್ಯರಷ್ಟೇ ಅಲ್ಲ, ಪಶು ಪಕ್ಷಿ ಪ್ರಾಣಿಗಳು ಸಹ. ಮೊನ್ನೆ ಎಲ್ಲ ನೋಡ್ತಿದ್ವಿ ವಾಟ್ಸಪ್ ಗ್ರೂಪ್ನಲ್ಲಿ, ಇದಿರುತ್ತಲ್ಲ ಅದು ಡೆಲಿವರಿ, ಪ್ರತಿಯೊಂದು ಕೆರೆಗೆ ಒಂದು ಚೇಂಬರ್ ಮಾಡಿರ್ತಾರಲ್ಲ, ಸ್ವಲ್ಪ ಒಂದು 5 ಅಡಿ 10 ಅಡಿ ಹಿಂಗಿರುತ್ತೆ ಅದು ಕಟ್ಟೆ. ಎರಡು ಇವು ಹೋರಿಗಳು, ದನಕರುಗಳು ನೀರು ಕುಡಿತಾ ಇದ್ವು ಅದರಲ್ಲಿ. ಅವಕ್ಕೇನಾದರೂ ಬಾಯಿ ಇದ್ದಿದ್ರೆ ಅವು ಸಹ ಈ ಥರದ ಒಂದು ಸಮಾರಂಭ ಏರ್ಪಡಿಸಿದ್ವು ಏನೋ ದನಕರುಗಳು. ಭಾಳ ಸಂತೋಷ. ಈಗ ದಾರಿಯಲ್ಲಿ ಬರುವಾಗ ನೋಡಿದ್ವಿ, ಮನೆಗಳು, ಸಾಗರ ಜೋಡಿ ನೀರಾವರಿ ಯೋಜನೆಗಳು ಮತ್ತು ಚನ್ನಗಿರಿ ಈ ಒಂದು ತಪ್ಪು ಕಲ್ಪನೆ ನಿವಾರಣೆ ಮಾಡಿದ. ನಾವು ನಿನ್ನೆ ಮೊನ್ನೆ ತಾನೇ ನಾವು ಒಂದು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ವಿ ಚನ್ನಗಿರಿದು. ನೀವು ವಿಧಾನಸಭೆ ಅಲ್ಲೇನು ಒಂದು 15 ವರ್ಷದ ಹಿಂದೆ, 15-20 ವರ್ಷದ ಹಿಂದೆ ಮಂಜೂರು ಮಾಡಿಸ್ಕೊಟ್ವಲ್ಲ, ಭಾಳ ಕಷ್ಟ ಆಯ್ತು ಅದು ಮಂಜೂರು ಮಾಡಿಸೋದು. 130 ಕೋಟಿ ರೂಪಾಯಿ ಅಷ್ಟೇ. ಈಗ ಅಲ್ಲಿ ತುಮ್ಕೋಸ್ ಇದೆಯಲ್ಲ, ತುಮ್ಕೋಸ್ ಅಂತ ಗೊತ್ತಲ್ಲ ನಿಮಗೆ, GST ಎಷ್ಟು ಕಟ್ಟಿದಿರಿ, ತೆರಿಗೆ ರೂಪದಲ್ಲಿ ಅಂತ ಕೇಳಿದ್ವಿ. ಇದುವರೆಗೂ 300 ಕೋಟಿ 300 ಕೋಟಿ ಅಲ್ಲ, ಎಷ್ಟು ನಮ್ಮ 100 ಕೋಟಿ, ಇನ್ನೂ ಜಾಸ್ತಿ ಕೋಟಿ ಅವ್ರು ತೆರಿಗೆ ಕಟ್ಟಿದ್ದಾರೆ, GST ಕಟ್ಟಿದ್ದಾರೆ. ವರ್ಷ ವರ್ಷ 50ರಿಂದ 60 ಕೋಟಿ ರೂಪಾಯಿಗಳ ತೆರಿಗೆಯನ್ನು ತುಮಕೋಸ್ ಒಂದು ಕಂಪನಿ ಸರ್ಕಾರ ಕಟ್ತಾ ಇದೆ. ಅಲ್ಲಿಗೇನಾಯ್ತು ಅರ್ಥ? ನೀವು ಸರ್ಕಾರ ಕೊಟ್ಟದ್ದು 130 ಕೋಟಿ, ಅದು ನಿಮಗೆ ಕೊಟ್ಟಿರೋದು ಯಾರು ಸಾಲಗಾರರು? ಸರ್ಕಾರನ ಜನನ? ನೀವು ಸಾಲಗಾರರು, ಸರ್ಕಾರ ಜನ ಕೊಟ್ಟಾಗ ಜನರ ಬಗ್ಗೆ ನಿಮಗೊಂದು ಕಾಳಜಿ ಇರುತ್ತೋ ತಾನೇ ತಾನೇ ಕಲಿಸ್ಕೊಟ್ಬಿಡುತ್ತೆ. ಅದು ಒಂದು ಸಂವೇದನೆ, ಸೂಕ್ಷ್ಮ ಸಂವೇದನೆ ಬೇಕು. ಬರೀ ಓದಿದ ಮಾತ್ರಕ್ಕೆ ನೀವು ದೊಡ್ಡವರಾಗಲ್ಲ ಯಾರು. ಆ ದೊಡ್ಡತನ ನಿಮ್ಮ ವ್ಯಕ್ತಿತ್ವದಲ್ಲಿ ಅದು ಸಹಜವಾಗಿ ಬರಬೇಕು, ಅಂಥ ಸಂವೇದನೆ ಬರುತ್ತೆ. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. TN Seshan ಅಂತ ಒಬ್ಬರು ಇದ್ರಲ್ಲ, ಅವರು ಎಲೆಕ್ಷನ್ ಕಮಿಷನರ್ ಆಗಿದ್ದು. ಬರ್ತಾ ಇದೀವೋ ಏನು ಪ್ಯಾಟೆಗೆ ಅದೀವೋ ಅಂತ ಅನಿಸ್ಬೇಕು. ಅಷ್ಟು ಒಳ್ಳೊಳ್ಳೆ ಮನೆಗಳನ್ನು ಈಗ ಬರ್ತಾ ಇದೆ, ನಿರ್ಮಾಣ ಆಗ್ತಾ ಇದ್ದಾವೆ. ಇದು ಮನೆಯ ನಿರ್ಮಾಣ. ಹಾಗೆ ಮನಸ್ಸು ಸಹ ನೋಡಿ, ಎಲ್ಲರೂ ಎಷ್ಟು ಖುಷಿಯಿಂದ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ನೀವು ಏರ್ಪಡಿಸಿದ್ದೀರಿ. ಈ ಸಂಘಟನೆ, ಈ ಸಾಮರಸ್ಯ ನಿರಂತರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ನೆಲೆಸಬೇಕು. ಇದು ನಿಮ್ಮ ಅಸಗೋಡು ಗ್ರಾಮ ಇಂಥದ್ದೊಂದು ನಾಂದಿಯನ್ನು ಈ ಜಗಳೂರು ಏತ ನೀರಾವರಿ ಯೋಜನೆಯ ಅಡಿಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಗಳು ನಿಜವಾಗಿಯೂ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. ಏತ ನೀರಾವರಿ ಯಶಸ್ವಿ ಆಗಲ್ಲ ಅನ್ನೋ ಒಂದು ಕಹಿ ಅನುಭವ ಈ ಜಗಳೂರು ಮತ್ತು ಭರಮಸಾಗರ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಆ ಒಂದು ಕಹಿ ಅನುಭವ ಹೋಗಿ ಬಹಳ ಸಿಹಿಯಾದ ಅನುಭವ ನಮಗೆ ಉಂಟಾಗಿದೆ ಅಂತ ಬಹಳ ಸಂತೋಷದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗಿಲ್ಲಿ ಯುವಕರು ಅದು ಹೇಗೋ ಏನೋ ನಮಗೂ ಮತ್ತು ಸಂಗೀತಕ್ಕೂ ಅವ್ನು ತಂದು ಕೊಟ್ಟಲ್ಲ ಇವರು ಅದು ನಮ್ಮ ಹಳೆಯ ನೆನಪುಗಳನ್ನೆಲ್ಲ ಅದು ಮನಸ್ಸಿಗೆ ತಂದು ಕೊಡ್ತು. ನಾವು ಚಿಕ್ಕಂದಲ್ಲಿ ನಾವೆಲ್ಲನೂ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡ್ಕೊಳ್ತಾ ಇಲ್ಲ. ನಮಗೆ ಮನಸ್ಸಿಗಾದಂಥ ನೋವು ಹೇಳ್ತೀನಿ ನಿಮಗೆ. ನಾವು ಹುಟ್ಟಿದ್ದು ತುಂಗಾ ನದಿ ದಡದಲ್ಲೇ. ಅಲ್ಲಿ ಸಿಹಿ ನೀರು, ತುಂಗಾಪಾನ ಗಂಗಾ ಸ್ನಾನ ಅಂತ ಕೇಳಿದ್ರಲ್ವ?
ಗಂಗಾ ಸ್ನಾನ. ಹೌದು.
ನಾವು ಸಿಹಿ ನೀರು ಕುಡಿದವರು. ಆದರೆ ಸಿರಿಗೆರೆಗೆ ಬಂದ ಮೇಲೆ ಉಪ್ಪು ನೀರು ಕುಡಿಬೇಕಾಯ್ತು. ಅದು ಕೊರಗು ಬಹಳ ಇತ್ತು ನಮಗೆ.
ಮೊದಲಿನಿಂದಲೂ ನಾವು ಸಿಹಿ ನೀರು ಕುಡಿದು ಅಲ್ಲಿ ಇದರಲ್ಲಿ ತುಂಗಾ ನದಿಯ ದಡದಲ್ಲಿ ಮತ್ತು ಕಾಶಿಯಲ್ಲಿ ಮತ್ತು ಡೊನಾವ್ ಅಂತ ಇದೆ ಎಲ್ಲಿ ಇದರಲ್ಲಿ ಯುರೋಪ್ನಲ್ಲಿ, ಆಸ್ಟ್ರಿಯಾದಲ್ಲಿ ವಿಯೆನ್ನಾದಲ್ಲಿ ನಾವು ಓದುವಾಗ ಅದು ಸಿಹಿ ನೀರೇ. ಸಿರಿಗೆರೆ ಬಂದ ಮೇಲೆ ಉಪ್ಪು ನೀರು. ಈ ಕಡೆ ಹೋಗಿದ್ದು ಅದು ಏನೋ ಒಂದು ನಿನ್ನ ಮಕ್ಕಳೇ ಮೊಮ್ಮಕ್ಕಳನ್ನ ಆಡ್ಸೋಕ್ಕೆ ಹೋಗಿದ್ದೇನೋ ಅರ್ಥ ಬರ್ಬೋದು. ಅದನ್ನು ಅತ್ಯಂತ ಕೆರೆ ನೀರನ್ನು ಉಳಿಸಿ ಅಂತ ಹೇಳಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸಿ. ಇದುವರೆಗೆ ಸಾಧ್ಯತೆ ಇದೆ ನೋಡಿ. ವರ್ಷ ವರ್ಷ ಒಂದೊಂದು ಸಾವಿರ ಒಂದೊಂದು ಏರಿಯಾದಲ್ಲಿ ಅಂದರೆ 60 ನೀರಾವರಿ ಯೋಜನೆ ಮಾಡ್ಬೋದು. 60 ನೀರಾವರಿ ಅಂತಂದರೆ ಅಲ್ಲಿಗೆ 5 ವರ್ಷಕ್ಕೆ ಎಷ್ಟಾಯಿತು? 300. ಇದು ಬರೀ 1200 ಕೋಟಿ. ನಿಮಗೆ ಗ್ಯಾರಂಟಿ ಇದೆಯಲ್ಲ, 60,000 ಕೋಟಿ ಗ್ಯಾರಂಟಿ. ಈಗ ನೀವೆಲ್ಲ ಒಪ್ಪಿದರೆ, ನೀವೆಲ್ಲರೂ ಒಪ್ಪಿ ಠರಾವು ಮಾಡಿದರೆ ಆ ಗ್ಯಾರಂಟಿಗಳನ್ನು ರದ್ದು ಮಾಡಿ 60,000 ಕೋಟಿಯನ್ನು ವರ್ಷ ವರ್ಷ ನಾವು ಏತ ನೀರಾವರಿ ಯೋಜನೆಗೆ ಸದ್ಬಳಕೆ ಮಾಡಿಕೊಳ್ಳ್ರಿ ಅಂತ ನೀವು ಠರಾವು ಮಾಡಿಕೊಟ್ರೆ ಖಂಡಿತ ಸರ್ಕಾರ ಒಪ್ತಾರೆ ಅಂತ ಭಾವಿಸ್ತೇವೆ. ಈ ವಿವಾದಗಳು ಮಾಡಬೇಡಿ. ನೀವೆಲ್ಲ ಒಪ್ತೀರಾ? 60,000 ಕೋಟಿ ಏನಿದೆಯೋ ಅದನ್ನು ಪ್ರತಿ ವರ್ಷ ಈ ಯಾವುದಕ್ಕೂ ಗ್ಯಾರಂಟಿಗೆ, ವಿದ್ಯುತ್ ಶಕ್ತಿ ಗ್ಯಾರಂಟಿ ಅಲ್ಲ, ಬಸ್ಸಿನ ಗ್ಯಾರಂಟಿ ಅಲ್ಲ, ಇನ್ನೊಂದು ಯಾವ್ಯಾವ ಇದಾವಲ್ಲ ಅಕ್ಕಿ, ಅವೆಲ್ಲ ಬೇಡ. ಅವನ್ನೆಲ್ಲವನ್ನು ನೀವು ಒಪ್ಕೊಳ್ಳೋದಾದರೆ, ನೀರಿನ ಗ್ಯಾರಂಟಿ ಕೊಡೋದಾದರೆ ನಾವು ಎಲ್ಲ ಗ್ಯಾರಂಟಿ ವಾಪಸ್ ಕೊಡ್ತೀವಿ ಅಂತ ನೀವು ಹೇಳ್ಬೋದು ಅನ್ಸುತ್ತೆ. <laughs>